ಮುದ್ರೆ ಅಂತ ಕರಿತೀವಿ ಅಲ್ವಾ? ಈ ಪ್ರಾಣ ಮುದ್ರೆಯಲ್ಲಿ ನಿಮ್ಮ ಮೊಣಕಾಲ ಮೇಲೆ ಪ್ರಾಣ ಮುದ್ರೆಯ ಕೈಗಳನ್ನ ಇಟ್ಟು ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನ ಬಿಡಬೇಕು. ದೀರ್ಘವಾಗಿರ್ಬೇಕು, ಉಸಿರು ದೀರ್ಘವಾಗಿರ್ಬೇಕು. ನಿಧಾನವಾಗಿ ಉಸಿರು ತೆಗೆದುಕೊಂಡು ನಿಧಾನವಾಗಿ ತೆಗೆದು ಇರುತ್ತೆ ಅನಿಸ್ತದೆ ನಿಮ್ಗೆ. ಈಗ ಬರುತ್ತಾ? ಎರಡು ಹೊಳೆಯಿಂದ ಉಸಿರನ್ನ ತೆಗೆದುಕೊಳ್ಬೇಕು. ಎರಡು ನಿಮಿಷ ಸುಮಾರು ಮೂವತ್ತು ಉಸಿರಾಟ ಆಗ್ಬೇಕು, ಕನಿಷ್ಠ ಮೂವತ್ತು. ಉಂಗುರದ ಬೆರಳು, ಉಂಗುರದ ಬೆರಳು ನೋಡಿರಲ್ವಾ? ಆ ಉಂಗುರದ ಬೆರಳನ್ನ ಮಡಚಿ ಅದ್ರ ಮೇಲೆ ಹೆಬ್ಬೆರಳು ಬರ್ಬೇಕು. ಉಂಗುರದ ಬೆರಳು ಅದ್ರ ಮೇಲೆ ಹೆಬ್ಬೆರಳನ್ನ ಒತ್ತಿ ಹಿಡೀರಿ. ಹಿಂಗ್ ಹಿಡಿಯೋದ್ರಿಂದ ಅದಕ್ಕೆ ನಾವು ಶೂನ್ಯ ಮುದ್ರೆ ಅಂತ ಕರಿತೀವಿ. ನಿಧಾನವಾಗಿ ಉಸಿರಾಟವನ್ನ ಮಾಡ್ಬೇಕು. ದೀರ್ಘವಾದ ಉಸಿರು ಬಿಡ್ಬೇಕು. ಏನಾದ್ರು ಮಾಡೋದ್ರಿಂದ ನಮ್ಗೆ ಕತ್ತು ನೋವಾಗಿರ್ತಾವ. ಕತ್ತಂದ್ರೆ ಕುತ್ತಿಗೆ ನೋವು, ಕಿವಿಯಲ್ಲಿ ನೋವು ಆಗ್ತಾ ಇರ್ತಾವಲ್ವಾ? ಕಿವಿ ನೋವು, ಕತ್ತು ನೋವು. ದೇಹ ನೇರವಾಗಿರಲಿ, ದೇಹ ನೇರವಾಗಿರಲಿ. ಶ್ರೇಯಸ್ಸು ಸೌಂಡ್ ಮಾಡ್ತಾ ಬಿಡ್ಬೇಕು.
ಸರ್, ಇವ್ ನೋಡ್ರಿ, ಇಲ್ಲಿ ಗುಯ್ ಗುಯ್ ಮಾಡತ್ತನ್ರಿ. ರಂಜಿತ್ ರೀ, ಸದಾಶಿವ್ ರೀ, ಗೌತಮ್.
ಓಕೆ, ಯಾರು ಕಣ್ಣನ್ನ ತೆಗಿಬಾರದು, ಕೈಯನ್ನು ಮಾತ್ರ ತೆಗೀರಿ. ಕಣ್ಣು ಯಾರು ಓಪನ್ ಮಾಡಬಾರದು, ಕೈ ಮಾತ್ರ ಹೊರಗಡೆ ತೆಗೆದು ಜ್ಞಾನ ಮುದ್ರೆಯಲ್ಲಿ ಕೈಯನ್ನು ಹಾಕಿ. ಅಂದ್ರೆ ನಿಮ್ಮ ಹೆಬ್ಬೆರಳಿಗೆ ಯಾವ ಬೆರಳು ಕೂಡ್ಬೇಕು? ಜ್ಞಾನ ಮುದ್ರೆಯಲ್ಲಿ ತೋರು ಬೆರಳು ಕೂಡ್ಬೇಕು. ನಿಮ್ಮ ಕಣ್ಣನ್ನ ಮುಚ್ಚಿಕೊಳ್ಳಿ, ನಿಧಾನವಾಗಿ. ಚಿನ್ಮಯ ಮುದ್ರೆ ಅಂತ ಕರೀತಾರೆ. ಕಣ್ಣಿಗೆ ಸ್ಪರ್ಶಿಸಿಕೊಳ್ಬೇಕು. ಅಂದ್ರೆ ಶ್ವಾನಾಸನ ಯಾವುದು ಈ ರೀತಿ. ಓಕೆ, ಎಲ್ಲರೂ ನಾಯಿ ನಾಲಿಗೆ ತೆಗೆದು ಮಾಡಿ ಹೇಗೆ.
ನೀಗಿಸ್ಕೊಳ್ತಾ ಇದ್ರು, ತಮ್ಮ ಬಾಯಾರಿಕೆಯನ್ನು ನೀಗಿಸ್ಕೊಳ್ತಾ ಇದ್ರು. ಸೊ ಈ ರೀತಿಯಾದಂಥ ಆಸನಗಳು ಇದಾವೆ, ಸಾಕಷ್ಟು ಬೇರೆ ಬೇರೆ ಟೈಪ್ ಇದಾವೆ. ಸೊ ಇದು ನಿಮ್ಮ ಮನೆಯಲ್ಲಿ ರೂಢಿ ಮಾಡ್ಕೋಬೇಕು, ಓಕೆನಾ? ಇದು ಯಾವ ಆಸನ ಇದು?